ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ಎಲ್ಲರಿಗೂ Pruthvi for you ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಹಂಪಿಯಲ್ಲಿರುವ ಸರಸ್ವತಿ ದೇವಾಲಯವನ್ನು ವಿಡಿಯೋ ಮಾಡ್ತಾ ಇದ್ದೀನಿ. ಈ ಸರಸ್ವತಿ ದೇವಾಲಯವು ಈ ಮಹಾನವಮಿ ನವಮಿ ದಿಬ್ಬ ಇದೆಯಲ್ಲ, ಅದಕ್ಕೆ ಆಪೋಸಿಟ್ ಆಗಿ ಈ ಕಡೆ ಸೈಡ್ ಇದೆ. ಬನ್ನಿ ಹೋಗೋಣ, ಹೇಗಿದೆ ಅಂತಂದೇಳಿ ನೋಡೋಣ. ಫ್ರೆಂಡ್ಸ್, ಹಂಪಿನ ನೋಡ್ಲಿಕ್ಕೆ ನಮ್ಮ ಕಾಲುಗಳು ಗಟ್ಟಿ ಇರಬೇಕು. ಕಣ್ಣಿದ್ರೆ ಕನಿಗಿರಿ, ಕಾಲಿದ್ರೆ ಹಂಪಿ ಅಂತಂದೇಳಿ ಒಂದು ಗಾದೆ ಮಾತಿದೆ. ಆ ಗಾದೆ ಮಾತು ನಿಜ ಅಂತಂದೇಳಿ ನನಗೆ ಯಾವತ್ತೋ ಗೊತ್ತಾಗಿದೆ. ಯಾಕಂದ್ರೆ ನಾನು ಇಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ಹಂಪಿಯಲ್ಲಿ ಹಂಪಿಯನ್ನು ನೋಡ್ಬೇಕಂದ್ರೆ ಕಾಲುಗಳು ತುಂಬಾನೇ ಗಟ್ಟಿಯಾಗಿರ್ಬೇಕು. ಬನ್ನಿ, ಗ ಕಾಲನ್ನ ಗಟ್ಟಿ ಮಾಡ್ಕೊಂಡು ಹಂಪಿಯನ್ನು ನೋಡೋಣ. ಫ್ರೆಂಡ್ಸ್, ಇಲ್ಲಿ ನೋಡಿ ಎಷ್ಟು ನಿರ್ಭಯವಾಗಿ ಸ್ವತಂತ್ರವಾಗಿ ಹಾರಾಡ್ತಾ ಇದ್ದಾವೆ ಪಕ್ಷಿಗಳು. ಮುಂದಿನ ಜನ್ಮ ಅಂತ ಇದ್ರೆ ಪಕ್ಷಿಯಾಗಿ ಹುಟ್ಟಬೇಕಂತ ನನಗೆ ಅನಿಸುತ್ತೆ ಫ್ರೆಂಡ್ಸ್. ತುಂಬಾನೇ ಸ್ವತಂತ್ರವಾಗಿ, ಯಾವುದೇ ಒಂದು ಕಿರಿಕಿರಿ ಇಲ್ಲದೆ ಸ್ವತಂತ್ರವಾಗಿ ಹಾರಾಡಬಹುದು ಆಕಾಶದಲ್ಲಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಮೇಲ್ ಕಾಣ್ತಾ ಇದೆಯಲ್ಲ, ಇದೇ ಸರಸ್ವತಿ ದೇವಾಲಯ. ಒಳಗಡೆ ಹೋಗಿ ನೋಡೋಣ ಯಾವ ರೀತಿ ಇದೆ ಅಂತಂದೇಳಿ. ಬನ್ನಿ. ನೋಡಿ ಫ್ರೆಂಡ್ಸ್, ಇದು ಸರಸ್ವತಿ ದೇವಾಲಯ. ಈ ದೇವಾಲಯವನ್ನು ಮೊದಲಿಗೆ ತಿರುವೆಂಗಳನಾಥ ದೇವಾಲಯ ಅಂತಂದೇಳಿ ಅಂತ ಇದ್ರು. ಈ ತದನಂತರ ಅದಕ್ಕೆ ಸರಸ್ವತಿ ದೇವಾಲಯ ಅಂತಂದೇಳಿ ಈ ದೇವಾಲಯ ಪ್ರಸಿದ್ಧವಾಗಿದೆ. ಬನ್ನಿ ಮೇಲ್ಗಡೆ ಹೋಗೋಣ. ಮೇಲ್ಗಡೆ ಹೋಗ್ಲಿಕ್ಕೆ ಜಾಲ್ರಿ ಹಾಕಿದ್ದಾರೆ, ಒಳಗಡೆ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಈ ದೇವಾಲಯವು ಉತ್ತರಾಭಿಮುಖವಾಗಿದೆ ಮತ್ತು ದಕ್ಷಿಣ, ಉತ್ತರ ಮತ್ತು ಪೂರ್ವಕ್ಕೆ ಈ ದ್ವಾರ ಬಾಗಿಲುಗಳನ್ನು ಹೊಂದಿದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಂಬಗಳ ಮೇಲೆ ಗಣೇಶನ ಒಂದು ವಿಗ್ರಹವಿದೆ. ಅದೇ ರೀತಿ ನರಸಿಂಹ ದೇವರ ವಿಗ್ರಹ, ಇಲ್ಲಿ ಸಹ ನರಸಿಂಹ ದೇವರ ವಿಗ್ರಹವಿದೆ. ನೋಡಿ ಫ್ರೆಂಡ್ಸ್, ನಾವು ಈಗ ಹೊತ್ತು ಮುಳುಗುವ ಸಮಯದಲ್ಲಿ ಬಂದಿದ್ದೀವಿ. ಅಂದರೆ ಈಗ ಒಂದು ಐದು ಐದು ಗಂಟೆ ಸುಮಾರಿಗೆ. ಇಲ್ಲಿ ನೋಡ್ರಿ, ಇಲ್ಲಿ ರೆಡ್ ಆಗಿ ಕಾಣಿಸ್ತಾ ಇದೆ, ಈ ಕಡೆ ವೈಟ್ ಆಗಿ ಕಾಣಿಸ್ತಾ ಇದೆ. ಇದು ಒಂಥರ ತುಂಬಾನೇ ಮ್ಯಾಜಿಕ್ ಅನಿಸ್ತಾ ಇದೆ ನನಗೆ. ಎಷ್ಟು ಅದ್ಭುತವಾಗಿದೆ ಕಲರ್ ನೋಡ್ಲಿಕ್ಕೆ ಕಣ್ಣಿಗೆ.
ಇಲ್ಲಿ ಮತ್ಸ್ಯ, ಅರ್ಧ ಮೀನು ಮತ್ತು ಅರ್ಧ ಮನುಷ್ಯನನ್ನು ಹೋಲುವಂತಹ ಒಂದು ವಿಗ್ರಹವಿದೆ. ಅದೇ ರೀತಿ ಇಲ್ಲಿ ನಾಟ್ಯವನ್ನು ಆಡುತ್ತಾ ಇರುವಂತಹ ಒಂದು ಸ್ತ್ರೀಯ ವಿಗ್ರಹವಿದೆ.
ಮಾಡುತ್ತ ಆಡುತ್ತ.
ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಒಂದು ಹನುಮಂತನ ವಿಗ್ರಹ ಅನಿಸುತ್ತೆ. ಇದು ಕೈಯಲ್ಲಿ ಒಂದು ಸರ್ಪವನ್ನು ಹಿಡಿದಿರುವಂಥದ್ದು. ಇಲ್ಲಿ ನೋಡಿ ಫ್ರೆಂಡ್ಸ್, ಈ ಕಂಬಗಳಲ್ಲಿ ವಿವಿಧ ಬಗೆಯ ವಿವಿಧ ರೀತಿಯಾದಂಥ ಒಂದು ಚಿತ್ರಗಳನ್ನು ಕಾಣಬಹುದು ನಾವು, ವಿವಿಧ ಕೆತ್ತನೆಗಳನ್ನು ಕಾಣಬಹುದು. ತುಂಬಾನೇ ಅದ್ಭುತವಾದಂಥ ಒಂದು ಕೆತ್ತನೆಗಳನ್ನು ಈ ಸರಸ್ವತಿ ದೇವಾಲಯದ ಒಳಗಡೆ ನಾವು ನೋಡ್ತಾ ಇದ್ದೀವಿ. ನೋಡಿ, ಈ ಕಡೆ ಬೇರೆ ಬೇರೆ ತರವಾದಂಥ ಒಂದು ಕೆತ್ತನೆಗಳನ್ನು ಕಾಣ್ತಾ ಇದ್ದೀವಿ.
ನಾಗಿ ಕಡೆ ಹುಳಿ.
ಆದರೆ ಈ ನಾಲ್ಕು ಕಂಬಗಳಲ್ಲಿ ಈ ನರಸಿಂಹ ದೇವರ ಒಂದು ಚಿತ್ರ ನಾಲ್ಕು ಕಂಬಗಳಲ್ಲಿ ಕಾಣ್ತಾ ಇದ್ದೀವಿ.
ತಿಂಡಿ ತಿಂಡಿ ತಿಂಡಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಸಹ ನಾಲ್ಕು ಕಂಬಗಳಲ್ಲಿ ವಿವಿಧ ಬಗೆಯ ಒಂದು ಚಿತ್ರಗಳ ಕೆತ್ತನೆಗಳನ್ನು ನಾವು ಈ ಸರಸ್ವತಿ ದೇವಾಲಯದ ಒಳಗಡೆ ಕಾಣ್ತಾ ಇದ್ದೀವಿ. ಬನ್ನಿ ಇಲ್ಲಿ ಒಳಗಡೆ ನೋಡೋಣ. ನೋಡಿ ಫ್ರೆಂಡ್ ನೋಡಿ ಫ್ರೆಂಡ್ಸ್, ಒಳಗಡೆ ಹೋಗ್ಲಿಕ್ಕೆ ಪ್ರವೇಶ ದ್ವಾರದಲ್ಲಿ ಚಿತ್ರಗಳನ್ನು ಸು ಕೆತ್ತನೆಗಳು ಚೆನ್ನಾಗಿದ್ದಾವೆ. ಅದೇ ರೀತಿ ಒಳಗಡೆ ಈ ಇವಾಗ ನಮಗೆ ಪೀಠ ಒಂದೇ ಸಿಗುತ್ತೆ ನೋಡಲಿಕ್ಕೆ. ಸರಸ್ವತಿ ದೇವಿಯ ಒಂದು ಮೂರ್ತಿ ನಾವಿಲ್ಲಿ ನೋಡ್ತಾ ಇಲ್ಲ, ಅದು ಏನಾಗಿದೆ ಅಂತ ಗೊತ್ತಿಲ್ಲ. ಇಷ್ಟಂತೂ ನಾವೀಗ ಅಟ್ ಪ್ರೆಸೆಂಟ್ ನೋಡ್ತಾ ಇದ್ದೀವಿ. ಇಲ್ಲಿ ನೋಡಿ, ತಿರುಪತಿ ತಿಮ್ಮಪ್ಪನ ನಾಮ.
ಬಿಡು ಸುಮ್ಮನೆ.
ನೋಡಿ ಫ್ರೆಂಡ್ಸ್, ಸರಸ್ವತಿ ದೇವಾಲಯದ ಒಳಗಡೆ ಹೋಗ್ಲಿಕ್ಕೆ ನಮಗೆ ಮೂರು ದಿಕ್ಕಿನಲ್ಲಿ ಮೂರು ಪ್ರವೇಶ ದ್ವಾರಗಳನ್ನ ಕಾಣ್ತಾ ಇದ್ದೀವಿ. ಮೂರು ದಿಕ್ಕಿನಿಂದ ನಾವು ಒಳಗಡೆ ಬರಬಹುದು. ಫ್ರೆಂಡ್ಸ್, ಈ ಸರಸ್ವತಿ ದೇವಾಲಯದ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೇನು ಅನ್ನಿಸ್ತು ಈ ವಿಡಿಯೋ ಸರಸ್ವತಿ ದೇವಾಲಯದ ಬಗ್ಗೆ ನಿಮಗೇನು ಅನಿಸುತ್ತೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಹೀಗೆ ವಿಡಿಯೋಗಳನ್ನು ಮಾಡಲಿಕ್ಕೆ ನನಗೆ ಪ್ರೋತ್ಸಾಹವನ್ನು ಕೊಡಿ.
ನೀವು ಹೆಚ್ಚೆಚ್ಚು ನನಗೆ ಪ್ರೋತ್ಸಾಹವನ್ನು ಕೊಟ್ಟರೆ ನನಗೆ ಹುಮ್ಮಸ್ಸು ಜಾಸ್ತಿ ಆಗುತ್ತೆ. ನಾನು ವೀಡಿಯೋಗಳನ್ನ ಮಾಡ್ತೀನಿ. ನಾನು ಹಂಪಿ ಸೀರೀಸ್ನ ಮಾಡ್ತಾ ಇದ್ದೀನಿ. ಒಳ್ಳೆ ಒಳ್ಳೆ ವೀಡಿಯೋಗಳನ್ನ ಮಾಡಿ ಅದರ ಕೆಲವು ನನಗೆ ಗೊತ್ತಿದ್ದಷ್ಟು ಮಾಹಿತಿಯನ್ನು ನಿಮ್ಮ ಕಡೆ ಶೇರ್ ಮಾಡ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್.